ವಾಸ ಮಾಡ್ತಾ ಇದ್ದಾರೆ. ಇದು ಬಹುತ್ವದ ರಾಷ್ಟ್ರ. ಈ ಬಹುತ್ವದ ರಾಷ್ಟ್ರದಲ್ಲಿ ನಾವೆಲ್ಲ ಸಹೋದರಂತೆ, ಅಣ್ಣ ತಮ್ಮಂದಿರಂತೆ ಇರುವಂತದ್ದು ಬಹಳ ಅವಶ್ಯಕತೆ ಇದೆ. ಹೀಗಾಗಿ ಇವತ್ತೇನು ಮೊದಲಿನಿಂದಲೂ ಹಿಂದೂಗಳಿರ್ಬೋದು, ಮುಸ್ಲಿಂಗಳಿರ್ಬೋದು, ನಾವೆಲ್ಲ ಸಹೋದರರಂತೆ ಬಾಳಿದ್ದೇವೆ. ಈ ದೇಶದಲ್ಲಿ ಸಾವಿರಾರು ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಇವತ್ತನ್ನು ಒಡೆದಾಳುವ ನೀತಿಯನ್ನು ಅನುಸರಿಸಿ ಬೇರೆ ಬೇರೆ ಅನ್ನುವಂತ ಒಂದು ರೀತಿಯಲ್ಲಿ ಸಮಾಜವನ್ನು, ಸಾಮರಸ್ಯವನ್ನು ಕದಡುವಂತಹ ಕೆಲಸವನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ನೀವು ನೋಡಿ ಯಾವ ರೀತಿಯಲ್ಲಿ ಇವತ್ತು ಅದಾದ ಮೇಲೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೇನು ಈ ದೇಶ 140 ಕೋಟಿ ಪಾವನ ಸೀತಾರಾಮ್. ಇವತ್ತು ಈಶ್ವರ ಅಲ್ಲ ತೇರೇನಾ ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತೇಳಿ. ಹೀಗಾಗಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಭಾಯಿ ಭಾಯಿ ಅನ್ನುವಂತ ರೀತಿಯಲ್ಲಿ ನಾವೆಲ್ಲ ನಡೆದುಕೊಂಡಿದ್ದೇವೆ. ಅದಕ್ಕೆ ಒಂದು ಧರ್ಮದವರು ಮತ್ತೊಂದು ಧರ್ಮದವರನ್ನು ಇವತ್ತು ದ್ವೇಷ ಮಾಡಿದ್ದರೆ ಅದು ರಾಮರಾಜ್ಯ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪರಸ್ಪರ ಪ್ರೀತಿ ವಿಶ್ವಾಸ ಇದ್ರೆ ಮಾತ್ರ ಇವತ್ತು ರಾಮರಾಜ್ಯ ಸ್ಥಾಪನೆ ಮಾಡಲಿಕ್ಕೆ ಆಗ್ತದೆ. ದ್ವೇಷ ಮಾಡಿದ್ರೆ ಅದು ದ್ವೇಷದ ರಾಜ್ಯ ಆಗ್ತದೆ. ಆ ದೃಷ್ಟಿಯಿಂದ ಈ ಮಠ, ಇಂಥ ಮಠ ಏನಿದಾವೆ, ಈ ಭಾವೈಕ್ಯತೆ ಮಠದ ಸಂಖ್ಯೆ ಜಾಸ್ತಿ ಆಗ್ಬೇಕು. ಇನ್ನು ಇದನ್ನು ನಮ್ಮ ಯುವಕರಿಗೆ, ಯುವತಿಯರಿಗೆ ಯಾರು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ಅವರಲ್ಲಿ ಅದಮ್ಯವಾದಂತ ಉತ್ಸಾಹ ಇದೆ, ಚೈತನ್ಯ ಇದೆ, ಶಕ್ತಿ ಇದೆ. ಅವರಿಗೆ ಮುಖ್ಯವಾಹಿನಿಯಲ್ಲಿ ತರುವಂತ ಕೆಲಸ ಇವತ್ತು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಮಠ ಇದರ ಸೇವೆ ಇವತ್ತು ಪೂರಕವಾಗಿರಲಿ.
ಶಿರಹಟ್ಟಿಯ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ ಅಮೃತ ಮಹೋತ್ಸವದ ನಿಮಿತ್ತವಾಗಿ ನಾವೆಲ್ಲ ಕಣ್ತುಂಬಿಕೊಳ್ತಾ ಇದ್ದೇವೆ. ಆನೆ ಅಂಬಾರಿ, ಆ ಅಂಬಾರಿಯಲ್ಲಿ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರು ತುಲಾಭಾರ ಮಾಡ್ತಕ್ಕಂಥದ್ದು ಇತಿಹಾಸದಲ್ಲೇ ಪ್ರಪ್ರಥಮ ಅಂತ. ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರನ್ನ ಅಂಬಾರಿಯಲ್ಲಿ ಕೂಡಿಸಿಕೊಂಡು ಈಗ ಆ ತಕ್ಕಡಿಯಲ್ಲಿ ಆನೆ ಏರ್ತಾ ಇದೆ. ಆ ಸಂದರ್ಭವನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಬಹಳ ಅಪರೂಪದ ಕಾರ್ಯಕ್ರಮ. ಪೂಜ್ಯರ 75 ವರ್ಷದ ಸಾರ್ಥಕದ ಬದುಕು ಅವರ ಬಂಗಾರದ ತುಲಾಭಾರ ಮಾಡಬೇಕು, 75 ಗ್ರಂಥಗಳನ್ನು ಬಿಡುಗಡೆ ಮಾಡಬೇಕು, 75 ದಿನ ಧಾರ್ಮಿಕ ಸಭೆ ನಡಿಬೇಕು, ಹೀಗೆ ಅನೇಕ ಸಾಧಕರನ್ನು ಸನ್ಮಾನಿಸ್ತಕ್ಕಂಥದ್ದು, ಇಂಥ ಹಲವಾರು ಕಾರ್ಯಕ್ರಮಗಳ ಜೊತೆಗೆ ಆನೆ ಅಂಬಾರಿ ಸಹಿತ ತುಲಾಭಾರ ಮಾಡ್ತಕ್ಕಂಥದ್ದು. ಈ ಭವ್ಯವಾಗಿರ್ತಕ್ಕಂಥ ತಕ್ಕಡಿಯನ್ನು ಮಾಡಿಸಿ ಆ ಮುಖೇನ ಆ ತಕ್ಕಡಿಯಲ್ಲಿ ಆನೆಯನ್ನು ನಿಲ್ಲಿಸಿ ಆನೆ ಅಂಬಾರಿ ಸಹಿತ ತುಲಾಭಾರ ನಡೀತದೆ. 10 ರೂಪಾಯಿ ಕಾಯಿನ್ನಿಂದ ಸುಮಾರು 75 ಲಕ್ಷ ಕಾಯಿನ್ಗಳನ್ನ ಸದ್ಭಕ್ತರು ದೇಣಿಗೆಯಾಗಿ ನೀಡಿರ್ತಕ್ಕಂಥ ಹಣವನ್ನ ಆ ತಕ್ಕಡಿಯಲ್ಲಿಟ್ಟು ತುಲಾಭಾರ ಮಾಡ್ತಕ್ಕಂಥ ಸಂದರ್ಭ ನೀವೆಲ್ಲ ನೋಡ್ತಾ ಇದ್ದೀರಿ. ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟುತ್ತಾ ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ. ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ ಅಮೃತ ಮಹೋತ್ಸವದ ನಿಮಿತ್ತ ಬಲು ಅಪರೂಪದ ಕಾರ್ಯಕ್ರಮ ಪೂಜ್ಯರು ಹಮ್ಮಿಕೊಂಡಿದ್ದಾರೆ. ಅವರ 75 ವರ್ಷ, ಆನೆ ಚಂಪಿಕಾ ಅಂತಕ್ಕಂಥ ಆನೆಗೆ 60 ವರ್ಷ, ಅದರದ್ದು ಕೂಡ ಒಂದು ಷಷ್ಠಬ್ದಿ ಆಗಲಿ ಅಂತಕ್ಕಂಥ ಒಂದು ಸಂಕಲ್ಪ ಪೂಜ್ಯರದು. ಪ್ರಾಣಿ ಪ್ರಿಯರಿಗೆ ಸಂತೋಷದ ದಿನ. ಆನೆಯನ್ನ ತುಲಾಭಾರ ಮಾಡಿದ್ದು ಇತಿಹಾಸದಲ್ಲಿಲ್ಲ ಅಂತ ಆನೆಯನ್ನ ತುಲಾಭಾರ ಮಾಡ್ತಕ್ಕಂಥ ಕೆಲಸ ಪೂಜ್ಯ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರ ಸಂಕಲ್ಪದಂತೆ ಈ ಕಾರ್ಯ ನಡೀತಾ ಇದೆ. ಆನೆ ಅಂಬಾರಿ ಸಹಿತ ಪೂಜ್ಯರ ತುಲಾಭಾರವನ್ನ ಆನೆ ಅಂಬಾರಿ ಸಹಿತ ತುಲಾಭಾರ ನಡೀತಾ ಇದೆ. ತಾವೆಲ್ಲ ದೂರದಿಂದಲೇ ನೋಡಬೇಕು, ತಕ್ಕಡಿಯ ಸಮೀಪ ಯಾರೂ ಹೋಗಬಾರ್ದು. ದಯವಿಟ್ಟು ಸ್ವಲ್ಪ ದೂರದಿಂದಲೇ ನೋಡ್ರಿ. ನೀವೆಲ್ಲರೂ ಕಣ್ ತುಂಬಿಕೊಳ್ತಕ್ಕಂಥ ಸಂದರ್ಭ ಇದು, ಅಪರೂಪದ ಕಾರ್ಯಕ್ರಮ. ಕಣ್ಣುಗಳಿಗೆ ಇದನ್ನು ನೋಡೋದೇ ಶೃಂಗಾರ ಅನ್ನುವ ಹಾಗೆ ಅಂತ ಭವ್ಯವಾಗಿರ್ತಕ್ಕಂಥ ಕಾರ್ಯ ಇಲ್ಲಿ ನಡೀತಾ ಇದೆ.
ಮಾತಾಡ್ತಿಲ್ಲ, ಕೇಳ್ತಿತ್ತಲ್ಲ. ನಮ್ಮ ಕಾಕ ಒಬ್ಬ
ದಯವಿಟ್ಟು ಮುಂದ್ಗಡೆ ನಿಂತವ್ರು ಕುತ್ಕೋರಪ್ಪ, ಹಿಂದಿದ್ದವ್ರಿಗೆ ತೊಂದರೆ ಆಗ್ತದೆ. ಮುಂಭಾಗದಲ್ಲಿ ನಿಂತಿರ್ತಕ್ಕಂಥವ್ರು ಕುತ್ಕೋಬೇಕು.
ಅಲ್ಲಿ ನೋಡಲ್ಲ, ಮುಂದೆ ಎಬ್ಸ್ಬಿಟ್ಟೈತದ.
ಶಿರಹಟ್ಟಿಯ ಫಕೀರೇಶ್ವರ ಮಠದ ಸಮಸ್ತ ಸದ್ಭಕ್ತರು ಸೇರಿ ಪರಮ ಪೂಜ್ಯರ 75ನೇ ವರ್ಷದ ಅಮೃತ ಮಹೋತ್ಸವದ ನಿಮಿತ್ತವಾಗಿ
ಅಲ್ಲಿ ನೋಡ, ಹೆಂಗ್ ಕಾಣತದ ಬಾಯ್.
ಈ ಪುಣ್ಯ ಕಾರ್ಯ ನಡೀತಾ ಇದೆ.
ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ, ಫಕೀರ್ ಸಿದ್ದರಾಮೇಶ್ವರ ಮಹಾರಾಜ್ ಕಿ. ಶಿರಹಟ್ಟಿಯ 13ನೇ ಪೀಠಾಧೀಶರಾದ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ ಅಮೃತ ಮಹೋತ್ಸವದ ನಿಮಿತ್ತವಾಗಿ ಆನೆ ಅಂಬಾರಿ ಸಹಿತ ಪೂಜ್ಯರ ತುಲಾಭಾರವನ್ನ ಈ ವೇದಿಕೆಯಲ್ಲಿ ನಡೀತಾ ಇದೆ. ಆನೆ ಅಂಬಾರಿ ಸಹಿತ ತಕ್ಕಡಿಯಲ್ಲಿ, ಇತಿಹಾಸದಲ್ಲಿ ಇಂಥ ತಕ್ಕಡಿ ಎಲ್ಲೂ ಮಾಡಿಸೇ ಇಲ್ಲ ಇಲ್ಲಿವರೆಗೆ. ಪ್ರಥಮವಾಗಿ ಮಾಡಿಸಿರ್ತಕ್ಕಂಥ ತಕ್ಕಡೆ, ಆ ತಕ್ಕಡೆಯಲ್ಲಿ ಆನೆಯನ್ನ ಅಂಬಾರಿ ಸಹಿತ ಗುರುಗಳನ್ನ ಕೂಡಿಸಿ ತುಲಾಭಾರ ಮಾಡ್ತಕ್ಕಂಥದ್ದು.
ಹಲೋ.
ಮಾತಾಡ್ಬೇಕಾ? ಮಾತಾಡೋಣ. ಪರಮ ಜಗದ್ಗುರು ಫಕೀರ ಶಿವಯೋಗಿಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಹೂವು ತನ್ನೆದೆಯ ತೆಗೆದರೆ ಅಂದ ಚಂದ ಸುಗಂಧವ ಬೀರುವುದು, ರಾತ್ರಿ ತನ್ನೆದೆಯ ತೆಗೆದರೆ ಕೋಟಿ ಕೋಟಿ ನಕ್ಷತ್ರಗಳ ದರ್ಶನವಾಗುವುದು, ಸಮುದ್ರ ತನ್ನೆದೆಯ ತೆಗೆದರೆ ಮುತ್ತು ರತ್ನಗಳ ಕಾಣಬಹುದು. ನಮ್ಮ ಎದೆಯನ್ನು ತೆಗೆದರೆ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚುಗಳೇ ಕಾಣಿಸುವಂಥ ಕಾಲದಲ್ಲಿ ಹುಬ್ಬಳ್ಳಿಯ ಭಕ್ತರು, ಶಿರಹಟ್ಟಿಯ ಜಗದ್ಗುರು ಫಕೀರೇಶ್ವರ ಸಂಸ್ಥಾನ ಮಠದ ಭಕ್ತರೆಲ್ಲರೂ ಗರ್ದಿ ಗಮ್ಮತ್ ನೋಡು, ಸರ್ಕಲ್ ಗಮ್ಮತ್ ನೋಡು ಅನ್ನುವಂಗ ಗರ್ದಿ ಗಮ್ಮತ್ತ ಆಟದಂತೆ ಎಲ್ಲ ಕಾರ್ಯವನ್ನ ನೀರಿನಲ್ಲಿಯ ಕೊಡ ಹೇಗೆ ಭಾರ ಇರುವುದಿಲ್ಲೋ ಹಾಗೆ ಸರಳವಾಗಿ ಎಲ್ಲ ಕಾರ್ಯಗಳನ್ನು ನಮ್ಮ ಕಿರಿಯ ಸ್ವಾಮಿಗಳಾಗಿರುವಂಥ ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ಮಾಡಿದ್ದಾರೆ.
ನಾನು ಆಫೀಸ್ ಇದೆ. ಹೋಗಿ ಬಂದು ಕುಂದಿರ್ತೀನಿ. ಆತ.
ಇವತ್ತಿನ ದಿವಸ ತುಲಾಭಾರ ನಡೆದಿದೆ. ನಾನು ಥೈಲ್ಯಾಂಡ್ಗೆ ಹೋದಾಗ ನನ್ನ ತೊಡೆಯ ಮೇಲೆ ಹುಲಿಗಳು ಮಲಗಿದ್ದು.
ನಾನು ಪೆಟ್ರೋಲ್ ಹಾಕಿಸ್ಬೇಕು ಈಗ. ಏನ್ ಮಾಡ್ಬೇಕು?
ಥೈಲ್ಯಾಂಡ್ಗೆ ಹೋದಾಗ ನನ್ನ ತೊಡೆಯ ಮೇಲೆ ಹುಲಿಗಳು ಮಲಗಿದ್ದು, ಅದು ಇತಿಹಾಸ.
ಆ ರೀತಿಯಲ್ಲಿ ಇವತ್ತು ಆನೆ ಮೇಲೆ ಕುಳಿತುಕೊಂಡು, ಅಂಬಾರಿಯಲ್ಲಿ ಕುಳಿತುಕೊಂಡು ನೀವು ಮಾಡಿರುವಂಥ ತುಲಾಭಾರವನ್ನು ಜಗದ್ಗುರು ಫಕೀರೇಶ, ಗದ್ದುಗೆಯಲ್ಲಿರುವಂಥ ಜಗದ್ಗುರು ಫಕೀರೇಶ ಪ್ರೀತಿಯಿಂದ ಸ್ವೀಕಾರ ಮಾಡಿ ನಿಮಗೆಲ್ಲ ತುಂಬು ಹೃದಯದ ಆಶೀರ್ವಾದವನ್ನು ಮಾಡಿದ್ದಾನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಈ ತಕ್ಕಡಿಯ ಮೇಲೆ ಒಂದು ಮಾತನ್ನು ಬರೆದಿದ್ದಾರೆ, ದ್ವೇಷ ಬಿಡು ಪ್ರೀತಿ ಮಾಡು ಅನ್ನುವಂಥ ಮಾತನ್ನು.